ಏನಮ್ಮಿಯವರೇ, ಏನು ಹುಡುಕ್ತಾ ಇದ್ದೀರಾ ಹಿಂಗೆ?
ಜೋಗಿ ಅವ್ರೆ, ನಾನು ಫೋನ್ ಇಲ್ಲೇ ಎಲ್ಲೋ ಇಟ್ಟಿದ್ದೆ, ಕಾಣಿಸ್ತಾನೆ ಇಲ್ಲ, ಅದನ್ನೇ ಹುಡುಕ್ತಾ ಇದ್ದೀನಿ.
ಏ, ಮೊಬೈಲ್ ತಾನೇ ಬುಡಿ ಅಮ್ಮಿಯವರೇ, ಹೊಸ ತಕೊಂಡ್ರಾಯ್ತು. ಅಮ್ಮಿಯವರೇ, ಫೋನ್ ಕಾಣಿಸ್ತಿಲ್ಲ ಅಂತ ಹುಡುಕ್ದಂಗೆ ನಾನು ಕಾಣಿಸ್ತಿಲ್ಲ ಅಂತ ಒಂದ್ ಕಿತ ನನ್ನ ಹುಡುಕಿದ್ದೀರಾ?
ಜೋಗಿ ಅವ್ರೆ, ಏನ್ ಹೇಳ್ತಿದ್ದೀರಾ ನೀವು?
ಇನ್ನೇನು ಅಮ್ಮಿಯವರೇ, ನಿಮ್ಗೆ ನನ್ನ ಮ್ಯಾಗ ಈ ನಡುವೆ ಪಿರುತಿ ಕಮ್ಮಿ ಆಗದೆ. ನಾನಾಗೆ ನಿಮ್ಮನ್ನು ಹುಡ್ಕೊಂಡ್ ಬರೋವರೆಗೂ ನೀವು ಕ್ಯಾರೆ ಅಂತಾನು ಅನ್ನಲ್ವಲ್ಲ ನೋಡಿ.
ಜೋಗಿ ಅವ್ರೆ, ಹಾಗೆಲ್ಲ ಏನೂ ಇಲ್ಲ, ನಾನು ಬೇರೆ ಏನೋ ಟೆನ್ಷನ್ ಇದ್ದೆ ಅಷ್ಟೇ.
ಏನ್ ಟೆನ್ಷನ್ ಅಲ್ಲಿದ್ರಿ?
ಅದು ಊರ ಹಬ್ಬ ಇದೆಯಲ್ಲ, ತುಂಬಾ ಕೆಲಸ ಇದೆ, ಆದ್ರೆ ಯಾವ ಕೆಲಸನೂ ಕರೆಕ್ಟಾಗಿ ಆಗಿಲ್ಲ, ಅದೇ ಟೆನ್ಷನಲ್ಲಿದ್ದೆ ಅಷ್ಟೇ. ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕಪ್ಪ.
ಏ, ನಾನು ಅರ್ಥ ಮಾಡ್ಕೊಂಡಿವ್ನಿ, ನೀವು ಅರ್ಥ ಮಾಡ್ಕೋಬೇಕು. ನಾನು ಆಸ್ಪತ್ರೆನಾಗ ಹೊಸಿ ದಿನ ಇದ್ದೆ, ಮನೆಗೆ ಬಂದು ಗುಣವಾಗಕ್ಕೆ ಹೊಸಿ ದಿನ ತಕೊಂಡೆ. ಈ ಗ್ಯಾಪ್ನಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಿಸ್ಗಳು ಮಿಸ್ ಆಗವೆ, ಅವೆಲ್ಲ ನಂಗೆ ಈಗ ಬೇಕು.
ಓಹೋ, ಅದೆಲ್ಲ ಆಗಲ್ಲ.
ನಾನು ಒತ್ತಾರೆ ಒಂದು ಕವನ ಕೇಳಿಸ್ಕೊಂಡೆ, ನಿಮ್ಗೆ ಅದನ್ನ ಹೇಳಿದ ಮ್ಯಾಗನ ನೀವು ಬೇಕು ಅಂತೀರಾ ನೋಡುವ.
ಹೌದೌದು, ಇತ್ತೀಚೆಗೆ ನೀವು ಬರ್ತಾ ಬರ್ತಾ ಕವಿ ಆಗ್ತಿದ್ದೀರಾ. ಆಯ್ತು ಬಿಡಿ, ಹೇಳಿ ಅದೇನು ಅಂತ ಕೇಳೋಣ.
ಸುಖದಾನ್ವಿತ ಸುಕೃತಂ ಗಂಧಂ ಧರ್ಮಾಂಗಂ ಪ್ರೇಮಾಧರ ಸುಖದಾನ್ವೇಷಂ ಮಧುರಾತರ ಮಧುಮಕರಂದಂ ಮಾಂಗಲ್ಯಂ ಸುಮನೋಹರ ಸುಪದಂ ಚ ಶುಭಂ ಕಲ್ಯಾಣ ಕಮನೀಯಂ ಶುಭಸಖ್ಯಂ ಇತಿ ಗಮ್ಯಂ.
ಜೋಗಿ ಅವ್ರೆ, ಏನ್ ಮಾಡ್ತಿದ್ದೀರಾ ನೀವು?
ಸುಖಮಂ ಸ್ನೇಹಂ ಚ ಸ್ಥಿರಕೀರ್ತ್ಯಾನ್ವಿತ ದಾಂಪತ್ಯೋ ಸುಖವರ್ಧನಂ.
ಇಷ್ಟು ಕಾಯಿಸಿದ್ದು ಸಾಕು. ಪ್ರೀತಿಯ ಮುತ್ತಿನ ಮುಕ್ತ ಸಾಲ ನೀನು. ನಾನು ಈ ಹಿಂದೆ ನೀಡಿದ ಸಾಲಕ್ಕೂ ಈಗಲೇ ಬಡ್ಡಿ ಚುಕ್ತ.
ಅದಕ್ಕೇನು ಜೋಗಿಯವರೇ, ನೀವು ಕೇಳೋದು ಹೆಚ್ಚ, ನಾನು ಕೊಡೋದು ಹೆಚ್ಚ.
ಕೊಡ್ತೀನಿ.
Gowri Shankara.